ನಮಸ್ಕಾರ ಎಲ್ರಿಗೂ, ವಿಶೇಷ ಸಂದರ್ಶನಕ್ಕೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಶಮೀರಾ ಬೆಳುವಾಯಿ. ನಿಮ್ಮ ಮನೇಲಿರೋ ಪುಟಾಣಿ ಮಕ್ಕಳಿಂದ ಹಿಡಿದು ದೊಡ್ಡ ಮಕ್ಕಳು, ಅದು ಎಷ್ಟೇ ವಯಸ್ಸಾಗಿರ್ಲಿ, ನೀವೆಲ್ಲರೂ ಬಂದು ಕುತ್ಕೊಂಡು ನೋಡುವಂತಹ ಒಂದು ಸಿನಿಮಾ ಆಗಸ್ಟ್ ಹದಿನೈದನೇ ತಾರೀಕು ತೆರೆಯ ಮೇಲೆ ಬರ್ತಾ ಇದೆ. ಅದುವೇ ಕೃಷ್ಣಂ ಪ್ರಣಯ ಸಖಿ. ಈಗಾಗಲೇ ಗೊತ್ತಿರಬಹುದು, ಕೃಷ್ಣಂ ಪ್ರಣಯ ಸಖಿ ಸಿನಿಮಾ ಅಂದ ಕೂಡಲೇ ಜನರಲ್ಲಿ ಎಲ್ಲರೂ ಟ್ರೈಲರ್ ಟೀಸರ್ ಬಗ್ಗೆ ಮಾತಾಡ್ತಿದ್ದಾರೆ. ಆದ್ರೆ ಬ್ಯಾಕ್ ಟು ಬ್ಯಾಕ್ ಸೂಪರ್ ಹಿಟ್ಗಳನ್ನ ನೀಡಿರುವಂತಹ ನಮ್ಮ ಕನ್ನಡದ ಹೆಮ್ಮೆಯ ಸಿನಿಮಾ ಕೃಷ್ಣಂ ಪ್ರಣಯ ಸಖಿ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಇಬ್ಬರು ಸಖ ಇದ್ದಾರೆ. ಅವ್ರ ಜೊತೆನೆ ಮಾತಾಡೋಣ. ಕೃಷ್ಣಂ ಪ್ರಣಯ ಸಖಿ ಹೇಗ್ ನಡೆದು ಬಂತು, ನಾವು ಆಡಿಯನ್ಸ್ ಆಗಿ ಏನೆಲ್ಲ ಎಕ್ಸ್ಪೆಕ್ಟ್ ಮಾಡಬಹುದು, ಇವೆಲ್ಲದ್ರ ಬಗ್ಗೆ ಮಾತನಾಡೋದಕ್ಕೆ ಇಬ್ಬರು ವಿಶೇಷ ಅತಿಥಿಗಳಿದ್ದಾರೆ. ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ ಬನ್ನಿ. ಮೊದಲನೇದಾಗಿ ನಮ್ ಜೊತೆಗಿರೋರು ಇವರು. ತೆರೆಯ ಮೇಲೆ ನಕ್ರೆ ನಾವು ನಗ್ತಾ ಇರ್ತೀವಿ, ಇವ್ರ ಹತ್ರ ನಾವು ಅಳ್ತಾ ಇರ್ತೀವಿ. ಇವರು ಪ್ರೀತಿಯ ಭಾವನೆಗಳನ್ನ ವ್ಯಕ್ತಪಡಿಸುವಂತಹ ರೀತಿಗೆ ಮರಳಾಗದಿರೋರೇ ಇಲ್ಲ. ಮತ್ತೆ ಪ್ರೀತಿ ಮಾಡೋಣ, ಮತ್ತೆ ಪ್ರೀತಿ ಮಾಡೋಣ ಅಂತ ಹೇಳಿ ಖಂಡಿತವಾಗಿಯೂ ಅನ್ಸೆ ಅನ್ಸುತ್ತೆ. ನಮ್ಮೊಂದಿಗಿದ್ದಾರೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ one and only golden star Ganesh ಅವರು. ಗಣೇಶ್ ಸರ್, ನಮಸ್ತೆ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ತೆ ಮೇಡಮ್, thank you thank you very much.
ಹೇಗಿದ್ದೀರಾ?
ಇಂಟ್ರ ಚೆನ್ನಾಗಿದ್ದೀನಿ.
ಹಾ,
ಇಂಟ್ರಡಕ್ಷನ್ ಭಾಳ ಚೆನ್ನಾಗಿ ಕೊಟ್ರಿ ನೀವು.
thank you sir.
ಆ, ಕೃಷ್ಣಂ ಪ್ರಣಯ ಸಖಿ ಹಾಡು ಹಿಟ್ಟಾಗಿದೆ.
ಹೌದು
ಆ್ಯಂಡ್ ನನ್ನ ಜೊತೆ ಇದ್ದಾರೆ ಇಬ್ಬರು ಸಖರು ಅಂತ ಡೈರೆಕ್ಟ್ರು ಅದೇ ಕೇಳ್ತಾ ಇದ್ರು.
ಸರ್, ಅವ್ರಿಗೆ ಆಮೇಲೆ ತೆಲುಗಲ್ಲಿ ಟ್ರಾನ್ಸ್ಲೇಟ್ ಮಾಡೋಣ ಅಂತ.
ಇಲ್ಲ ಇಲ್ಲ, ಅವ್ರಿಗೆ ಭಾಷೆ ಮೇಲೆ ಅತಿ ಪ್ರೀತಿ.
ಹೌದು, ತುಂಬಾ.
ಯಾಕೆ ಅವ್ರು ನನಗೆ ಯಾವಾಗಲೂ ಹೇಳ್ತಿರ್ತಾರೆ, ಸಾಹಿತ್ಯ ಇದೆಯಲ್ಲ ಸರ್, ಫ್ಲೂಯೆಂಟ್ ಅವರು ಕನ್ನಡ ಆಗಲಿ ಇಂಗ್ಲೀಷ್ ತೆಲುಗು ಎಲ್ಲ ಫ್ಲೂಯೆಂಟಾಗಿ ಮಾತಾಡ್ತಾರೆ.
ಹೌದು
ಸಾಹಿತ್ಯ ಅಂತ ಬಂದಾಗ ಅವರು ಗ್ರ್ಯಾಂಟೆಡಾಗಿ ತೊಗೊಳ್ಳಲ್ಲ, because ಸಾಹಿತ್ಯಕ್ಕೆ ಅದರದ್ದೇ ಆದ ವ್ಯಾಲ್ಯೂ ಇರುತ್ತೆ.
ಅಲ್ವಾ, ಕರೆಕ್ಟ್.
ಹಾಗಾಗಿ ಅವರು ಸ ನನಗೆ ಆ ಡೆಪ್ತ್ ಹೋಗೋದು, ತೆಲುಗಾಗಲಿ ಕನ್ನಡ ಆಗಲಿ ಸ ನನಗೆ ಗೊತ್ತು ಭಾಷೆ, ಬಟ್ ಸಾಹಿತ್ಯ ಅಂತ ಬಂದಾಗ ವೆನ್ ಅದು ಅದು ಜನರಿಗೆ ರೀಚ್ ಆಗೋದ್ರಲ್ಲಿ ನಾವು ಹಿಂದೆ ಹೋಗಬಾರ್ದು ಅಂತ ಹೇಳಿ he takes A ಕಾಲ್.
ಹ್ಮ್ ಹ್ಮ್ ಹಾ, ಹೌದು,
ಅದಕ್ಕೆ ನೀವು ಸಖ ಅಂದಿದ್ದಕ್ಕೆ ನನಗೊಂದು ಐಡಿಯಾ ಬಂತು, ಕೃಷ್ಣ ಸಖ ಅಂತ.
ಎಸ್, ಹ್ಮ್ ಹಾ, ಓ
ನಾನು ಸುಧಾಮ, ರಿಯಲ್ ಕೃಷ್ಣ ಇವರು. ನಾನು ಪರ್ದೆ ಮೇಲೆ ಅಷ್ಟೇ ಕೃಷ್ಣ.
ಎಸ್, ಖಂಡಿತ. ಆ ಕೃಷ್ಣ ನಾನು ಪರಿಚಯ ಮಾಡ್ಕೊಡ್ತೀನಿ.
ಖುಷಿ.
ಜಗತ್ತಿನಲ್ಲಿರುವಂತಹ ಕರಾಳ ಮುಖಗಳನ್ನ ದಂಡುಪಾಳ್ಯದ ಮುಖಾಂತರ ನಮ್ಮೆಲ್ರಿಗೂ ಪರಿಚಯ ಮಾಡಿದವರು ಈಗ ಅದೇ ಜಗತ್ತಲ್ಲಿ ಅದೇ ಭೂಮಿಲಿ ಪ್ರೀತಿನೂ ಇದೆ ಅಂತ ಹೇಳಿ ನಮ್ಮೆಲ್ರಿಗೂ ಕೂಡ ಮತ್ತೆ ಪ್ರೀತಿಯ ನೆನಪು ಹುಟ್ಟಿಸೋದಕ್ಕೆ ಬರ್ತಾ ಇರೋರು ನಮ್ಮ ನಿರ್ದೇಶಕರು Srinivas Raju sir. Once again heartly welcome, ನಿಮ್ಗೂ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
Thank you.
ಹೇಗಿದ್ದೀರಾ ಸರ್ ನೀವು?
Good, fine.
Ganesh sir ಜೊತೆಗೆ ಈಗ ತುಂಬಾ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀರಾ, ಅವ್ರ ಥರಾನೇ ಆ ಡೈಲಾಗ್ಸ್ ಇರಬಹುದು, ಅದೆಲ್ಲ ಏನಾದ್ರೂ ಏನಾದ್ರೂ ಒಂದು ಪಾಸಿಟಿವ್ ವಿಷಯ ಗಣೇಶ್ ಸರ್ ಜೊತೆ ತುಂಬಾ ಟೈಮ್ ಸ್ಪೆಂಡ್ ಮಾಡಿರೋದ್ರಿಂದ ಓಕೆ ಇದು ನನಗೆ ತುಂಬಾ ಇಷ್ಟ ಆಯ್ತು ಅಂತಿದ್ರೆ ಯಾವ್ದು?
ಅಂದರೆ ಎಲ್ಲ ಲಾಫ್ಟರ್ ಆಲ್ the time ಅಂತ ಅಂತೊಂದಿರುತ್ತಲ್ಲ, that's a best part.
ಓಕೆ, ಹಾ,
I am little bit reserved, but when comes to Ganesh sir ಹತ್ರ ಬಂದ, so all the time we laugh a lot.
hmm, Okay,
ಅಂದರೆ ಈ ಸಿನಿಮಾ ಆಲ್ಮೋಸ್ಟ್ ಒನ್ ಇಯರಲ್ಲಿ we laughed number of hundreds of hours laughed.
ಹೌದು,
ಅಂದರೆ ಅಷ್ಟು ಈಸಿಯಾಗಿ He dealt the things.
Correct.
ಅದೊಂದು.
ಹ್ಮ್ ಹ್ಮ್
ಆ್ಯಂಡ್ ಡೈರೆಕ್ಟರ್ ಅಂದ್ಕೂಡಲೇ that we work ತುಂಬ ಹಾರ್ಡ್ ವರ್ಕ್ ಮಾಡ್ತೀವಿ, we write hard and back end ತುಂಬ ಇರುತ್ತೆ ಕೃಷಿ.
ಹ್ಮ್
Those all things, yeah, little bit truth, but until unless ನಮ್ಮ ರೈಟಿಂಗ್ಗೆ ಒಂದು add actor, that's most important any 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 writing.
correct.
ಯಾಕಂದರೆ when we right ನಮಗೆ ವಿಷನ್ ಇರಲ್ಲ, ಇದು ಹಿಂಗಿರುತ್ತೆ ಅನಿಸುತ್ತೆ.
ಹೌದು. ಹ್ಮ್ ಹ್ಮ್ ಹ್ಮ್
So when when once it goes to set, ಇದು ಹೆಂಗಿರುತ್ತೆ ಅಂದರೆ I have some vision ಅಷ್ಟೇ, ಈ ಸೀನ್ ಹಿಂಗೆ ಮಾಡ್ಬೋದು ಅನಿಸುತ್ತೆ.
ಹ್ಮ್ ಹ್ಮ್
So that's reason when I set them, ಅವ್ರು ಪರ್ಫಾರ್ಮ್ ಮಾಡುವಾಗ it it grows, ತುಂಬ ಹಂಗೆ ಬೀಳ್ತಾ ಇರುತ್ತೆ ಕ್ಯಾರೆಕ್ಟರ್.
ಹೌದು.
ಇನ್ that aspect ನಾನು ಒಂದು ಇದಕ್ಕೆ ಮುಂಚೆ repeatedly I told that when Ganesh sir ಹತ್ರ when is doing first one day ತುಂಬ ಜೋವಿಯಲ್ ಆಗಿ ಏನೇನೋ ಆಗಿದೆ, but when I going into the subject I found his acting depths. My God, some something ಬೇರೆ ಕೈಂಡ್ ಆಫ್ ಆ್ಯಕ್ಟ್ರೇ ಅನ್ನೋದು I I felt very closely.
hmm ಹ್ಮ್
ಆವಾಗ of course I am not a director to act ಮಾಡಿ enhance, those all things I don't do.
ಹ್ಮ್ ಹ್ಮ್ Hmm
So ಇದು ಕ್ಯಾರೆಕ್ಟರ್ ಅಂದಮೇಲೆ they do, ಯಾಕಂದರೆ ಅವ್ರದ್ದೇ ಅಂತ ಒಂದು ಇನ್ವಾಲ್ವ್ಮೆಂಟು ಅಡಿಷನ್ಸ್ ಇರುತ್ತೆ. ಆ ಇದರಲ್ಲಿ I work with number of actors, ಬೇರೆ ಬೇರೆ theatre background actors, number actors work ಮಾಡಿದ್ದೀನಿ.
ಕರೆಕ್ಟ್.
I enjoy their acting because ಎದಕ್ಕೆಂದರೆ U C on screen ನಾವು ಶೂಟ್ ಮಾಡಿದ ಮೇಲೆ ಅದಕ್ಕೆ ಒಂದು ಬ್ಯಾಕ್ಗ್ರೌಂಡ್ ಸ್ಕೋರು, ಕಲರ್ ಎನ್ಹ್ಯಾನ್ಸಿಂಗ್ ಇವೆಲ್ಲ ಮಾಡಿಬಿಟ್ಟು we we project, but I am the first person to see their performance.
hmm Right.
Live ಆಗಿ ನೋಡೋದು ನಾನೇ. You entire audience can't see the live.
ಹೌದು. Correct.
So when ಅದು ಆ ಲೈವ್ ನೋಡುವಾಗ ಆ ಲೈವನ್ನು ಒಂದು ಎಲ್ಲ ಆ್ಯಕ್ಟರ್ಸ್ ನಂಗೆ ನೋಡೋಕ್ಕಾಗಲ್ಲ.
ಓ
So that's where Ganesh sir is totally differed my vision. ಅವ್ರು ಮಾಡ್ತಾರೆ, ಎಸ್ ಎಸ್. ಆಮೇಲೆ ಒನ್ ಪಾಯಿಂಟಲ್ಲಿ I expected more, ಇನ್ನೂ ಮಾಡ್ತಾರೆ ಅಂದರೆ ಅಲ್ಲಿ ನನ್ನ ಕಂಟೆಂಟ್ ಮುಗಿಯೋಗುತ್ತೆ. So okay, so I have not given enough material ಅನಿಸುತ್ತೆ.
Okay.
So that's how I enjoyed almost eighty eighty five days, not even a single day.
hmm hmm
Usually shooting never get bored, but when when is on the sets ನನ್ನ ರೈಟಿಂಗ್ ಲಿಟಲ್ ಬಿಟ್ ಚೇಂಜ್ ಆಗೋದು, ಅಂದರೆ ಡೈಲಾಗ್ಸ್ ಟು ಆ್ಯಂಡ್ ಫ್ರೋ ಆಗೋದು, ಅದು ಇನ್ನೊಂದು ಅಡಿಷನ್ಸ್ ಆಗೋದು.
correct. ಹ್ಮ್ ಹ್ಮ್ ಹ್ಮ್
These all things when is doing just okay, because it is going better side. So when is going betterment ಅನ್ನುವಾಗ yes, I have given that liberty.
Correct correct. Hmm hmm
ಆ ಥರ ತುಂಬ ಬೆಟರ್ಮೆಂಟ್ ಮಾಡಿಕೊಂಡು one and only actor Ganesh sir.
Ganesh sir, okay.
That's how even if tomorrow if cinema ಏನಾದರೂ ಜೋವಿಯಲ್ ಆಗಿ, ತುಂಬ ಕೊಲೋಕಿಯಲ್ ಆಗಿ, ಸಮಥಿಂಗ್ ಏನಾದರೂ ಮ್ಯಾಜಿಕಲ್ ಆಗಿದ್ದರೆ, there is a lot of involvement of Ganesh sir.
That's so sweet. Yes sir, ನೋಡಿ.
But ನಿಮಗೆ ಆ ಥರ ಇಂಪ್ರೂವೈಸ್ ಆಗೋಕ್ಕೆ ಡೈರೆಕ್ಟ್ರು ಕೂಡ ಬಿಡಬೇಕಾಗುತ್ತೆ.
ಅವಕಾಶ ಕೊಡಬೇಕು. ಹೌದು ಹೌದು.
ಅವ್ರದ್ದೊಂದು ವಿಷನ್ ಇರುತ್ತೆ, ಅದನ್ನು ನೀವು ಬ್ಯೂಟಿಫೈ ಮಾಡಬೇಕೆ ಹೊರತು ಅದನ್ನು ಡೌನ್ ಪ್ಲೇ ಇದು ಮಾಡಬಾರ್ದು.
ಕೆಳಗೆ. ಹೌದು.
ಸೊ ಆ ಥರದಲ್ಲಿ ಕ್ಯಾರೆಕ್ಟ್ರೇ ಹಾಗಿತ್ತು.
ಹ್ಮ್
ಆ್ಯಂಡ್ ನನಗೆ ತುಂಬಾ ಫ್ರೀ ಬಿಟ್ಟರು ರಾಜು ಅವರು, ನಮ್ಮ ಡೈರೆಕ್ಟ್ರ್.
ಇಂಪ್ರೂವೈಸ್ ಮಾಡಿ.
ಇಂಪ್ರೂವೈಸ್ ಹಿಂಗೆ ಮಾಡಿದ್ರೆ ಡೈರೆಕ್ಟ್ರೇ ನೋಡಿ sir, yes sir will do.
ಆಯ್ತು, ಎಸ್ ಸರ್ will do, ಮಾಡೋಣ ಸರ್ ಅಂತ.
ಸೇಮ್.
ಸರಿ, ಆಮೇಲೆ ಸ್ವಲ್ಪ ಬೇರೆ ಥರ ಹೋಗ್ತಿದೆ ಅಂದರೆ ಬೇಡ ಅನ್ಸುತ್ತಲ್ಲ ಸರ್.
ಓಕೆ.
ಸೊ ಆ ಥರದಲ್ಲಿ ಒಟ್ಟಾರೆ eighty eighty five days shooting days. But ನಮ್ಮ ನಾವಿಬ್ಬರು ಕೂತ್ಕೊಂಡು ಮಾತಾಡಿದ್ದು ಆ್ಯಂಡ್ ಫ್ರಮ್ ಸ್ಕ್ರ್ಯಾಚ್ ಸಾಂಗ್ಸಿಂದ ಹಿಡಿದು ಯಾವ ಥರ ಮಾಡಬೇಕು, ಇದೇ ಕೊರಿಯೋಗ್ರಫರ್ ಕೊರಿಯೋಗ್ರಫಿ ಮಾಡಬೇಕು ಅಂತ ಇವರು ಫಸ್ಟಿಂದ ಇವರೇ ಮಾಡ್ಬೇಕು ಸರ್ ಈ ಸಾಂಗು, ಇದು ಹಿಂಗೆ ಇರಬೇಕು ಕಾಸ್ಟ್ಯೂಮ್ಸು ಅಂತ.
ಮಾತು. ಹ್ಮ್. ವಾ.
So shooting days eighty five ಇರ್ಬೋದು, ಬಟ್ ನಮ್ಮಿಬ್ಬರು ಜರ್ನಿ ಇದೆಯಲ್ಲ, I think last June start ಆಗಿದ್ದು
ಹ್ಞೂ June twenty third
okay.
shooting start ಮಾಡಿದ್ದು, ಅದಕ್ಕಿಂತ ಹಿಂದೆ ಮೂರು ತಿಂಗಳು.
ಹ್ಮ್ ಹ್ಮ್
ಓಕೆ, ಒಂದೂವರೆ ವರ್ಷ ಜರ್ನಿ ಇದೆ ನಮ್ಮದು. ಆ್ಯಂಡ್ ಶೂಟಿಂಗಲ್ಲಂತೂ it was special each and every day. ಎಷ್ಟು ನಕ್ ನಗ್ತಾ ಇದ್ವಿ ನಗ್ತಾ ಇದ್ವಿ ನಗ್ತಾ ಇದ್ವಿ ಅಂದರೆ ಅಷ್ಟು ನಗ್ತಾ ಇದ್ವಿ.
ಹ್ಮ್
ಈವನ್ ಸಾಂಗ್ ಶೂಟಿಂಗಲ್ಲೂ ಅಷ್ಟೇ, ಯಾವಾಗ ಮ್ಯಾರೇಜ್ is fixed, Chinnamma Chinnaiah ಹಿಟ್ಟಾಯಿತು, ಯಾವಾಗ ದ್ವಾಪರ ಒಂದು ಬ್ಲಾಕ್ ಬಾಸ್ಟರ್ ಸಾಂಗ್ ಆಯಿತು, ಆವಾಗ ನಾವಿಬ್ಬರು, ನಾನು ಹೇಳಿದ್ದು ಒಂದೇ ಡೈರೆಕ್ಟರ್ಗೆ, ಡೈರೆಕ್ಟರ್ ನೋಡಿ ನಾವು ಎಷ್ಟು ನಗ್ತಾ ಮಾಡಿದ್ವಿ ಅವತ್ತು ಕೆಲಸ, ಇವನ್ ಟಯರ್ಡ್ ಇದ್ದರೂ ಕೂಡ ನಾವು ತುಂಬಾ ನಗ್ತಾ ಇದ್ವಿ, ನಕ್ಕೊಂಡು ನಕ್ಕೊಂಡು ಮಾಡಿದ್ವಿ ಕೆಲಸ.
fix. ಹೌದು ಹೌದು. ಹ್ಮ್.
ನೋಡಿ ಅದು ಸೀನ್ ಆನ್ ಸ್ಕ್ರೀನ್ ಟುಡೇ, ಆ ಖುಷಿ ಏನಿತ್ತು ನಮ್ಮಲ್ಲೆಲ್ಲ ಅಲ್ಲಿ ಆಡಿಯನ್ಸಲ್ಲಿ ಕಾಣಿಸ್ತಾ ಇದೆ ಆ ಖುಷಿ ಅಂತ.
ಈಗ ಆಡಿಯನ್ಸ್ ಅಲ್ಲಿ ಕಾಣಿಸ್ತಿದೆ. ಹೌದು ಹೌದು. ಈಗ ಕೃಷ್ಣ ಅಂದ್ಕೊಳ್ಳೆ ನಮ್ಗೆಲ್ಲ ನೆನಪಾಗೋದು. ನಾನ್ ನಿಮ್ಗೆ ಯಾಕೆ ಪ್ರಶ್ನೆ ಅಂದ್ರೆ, ನೀವು ಪ್ರತಿ ಸಲ ನಿಮ್ಮ ರೂಟ್ ಅನ್ನ ನೀವು ಮರೆಯಲ್ಲ. ಫಾರ್ ಎಕ್ಸಾಂಪಲ್ ನಿಮ್ ಕಾಲೇಜ್ ದಿನ ಅಥವಾ ಶಾಲಾ ದಿನಗಳನ್ನ ಕೂಡ ನೀವು ಮೆಲುಕು ಹಾಕ್ತಾ ಇರ್ತೀರಾ. ಜನರಲ್ಲಿ ಕೃಷ್ಣ ಅಂದ್ಕೂಡ್ಲೆ ಎಲ್ಲ ಕ್ಲಾಸಲ್ಲೂ ಒಬ್ಬ ಇದ್ದೇ ಇರ್ತಾನೆ, ಸುತ್ತು ಹುಡುಗಿರು ಒಬ್ಬ ಹುಡುಗ, ಒಂದ್ ಸ್ವಲ್ಪ ಫೇವ್ರೆಟ್ ಹುಡುಗನು ಅಂತ ಇರ್ಬೋದು.
ಹ್ಞೂ ಹ್ಞೂ
ನಿಮ್ಮ ಸ್ಕೂಲ್ ಅಥವಾ ಕಾಲೇಜಲ್ಲಿ ನಿಮ್ಗೆ ಯಾರಾದ್ರೂ ಆ ಥರ ಪಟ್ಟ ಕೊಟ್ಟಿದ್ರು, ನಮ್ ಕ್ಲಾಸ್ ಕೃಷ್ಣ ಗಣೇಶ್ ಸರ್ ಅನ್ಕೊಂಡು?
ಇಲ್ಲ, ಯಾರು ಹತ್ರನೇ ಬರ್ತಿರ್ಲಿಲ್ಲ
<laughs> ನಿಜವಾಗ್ಲೂನಾ?
ನಿಜ ಅಲ್ಲ.
ಹಾ,
because ನಾನು ಕ್ಲಾಸ್ಗಿಂತ ಜಾಸ್ತಿ ಗ್ರೌಂಡಲ್ಲೇ ಇರ್ತಿದ್ದೆ, ಇಲ್ಲ ಕಲ್ಚರಲ್ ಆ್ಯಕ್ಟಿವಿಟೀಸ್ ಎಲ್ಲಿ ಇರ್ತಿತ್ತು ಅಲ್ಲೇ ಇರ್ತಿದ್ದೆ. ನನಗೆ ಮ್ಯಾಥ್ಸು ಮತ್ತು ಸೈನ್ಸ್ ಬಂತು ಅಂದರೆ ಮುಗೀತು ನನ್ನ ಕತೆ ಅವತ್ತು.
ಅಷ್ಟು ಫೇವ್ರೆಟ್ ಸಬ್ಜೆಕ್ಟ್.
ಫೇವ್ರೇಟ್ ಅಂದರೆ ಫೇವ್ರೇಟ್ ಅದು subject. Eight one za eight table ಹೇಳು ಅಂದರೆ eight one za eight, eight two za ಎಣಿಸ್ತಾ ಇರ್ತೀನಿ, nine ten eleven twelve thirteen fourteen fifteen sixteen, <laughs> eight three za seventeen eighteen nineteen twenty twenty one twenty two twenty three twenty four.
ಹಾ. ಓ ಗಾಡ್. So ಆ ಪಾಸ್ ಕೊಡೋದು ಅದಕ್ಕೆ ಲೆಕ್ಕ.
Pass ಕೊಡೋದು ಎಣ್ಸೋಕ್ಕೆ.
ಹಾ.
ಮ್ಯಾಥ್ಸ್ ನನ್ನ ತಲೆಗೆ ಹೋಗಲೇ ಇಲ್ಲ ಇವರ ಆಯಿತು.
ಹ್ಮ್ ಹ್ಮ್.
But history,
Okay.
Kannada,
Wow.
literature, English literature ಇದೆಲ್ಲ ನಂಗೆ ಭಾಳ ಇಷ್ಟ. ಸೊ ಹಾಗಾಗಿ ನನಗೆ ಓದೋದು ಅಂದ್ರೆ ಇಷ್ಟ.
ಓಕೆ
ನಾವಿಬ್ಬರು ಕೂತ್ಕೊಂಡು ಮಾತಾಡ್ತಾ ಇರ್ಬೇಕಾದ್ರೆ ಸಿನಿಮಾ ಸಿನಿಮಾ ಜೊತೆಯಲ್ಲಿ ಯಾವುದೋ ಒಂದು ರೆಫರೆನ್ಸು,
ಓಕೆ.
ಈ ಬುಕ್ಕಲ್ಲಿ ಹಿಂಗಿತ್ತು, ಆ ಹದಿನೆಂಟು ದಿನಗಳು ಬುಕ್ಕು, ನಾರಾಯಣಾಚಾರ್ಯರದ ಬುಕ್ಕಲ್ಲಿ ಈ ಈ ಕೋಟೇಶ ಈ ಕೋಟ್ ಇದೆ, ಭೀಷ್ಮ ಹಿಂಗಂದ, you know or some other book, Man and His Philosophy, ಯಾವುದೋ ಒಂದು ಯಾವುದೋ ಒಂದು ಬುಕ್ಕು.
ಹ್ಮ್ wow
ಆ್ಯಂಡ್ ಆ ಆ ಥರದ್ದು ಬೇರೆ ಬೇರೆ ಬುಕ್ ಇವ್ರ ರೆಫರೆನ್ಸ್. ಸರ್ ನಾನು ಕಾಲೇಜಲ್ಲಿ this is this ಅಂತ ಇವರು, ನಾನು ಬೇರೆ ಆ್ಯಂಗಲ್ ಕೊಡೋದು ಅದಕ್ಕೆ, ಅದು ಅದು ಹಂಗಲ್ಲ ಹಿಂಗೆ ಅಂತ.
ಓಕೆ
ಆಮೇಲೆ ಇವರು ಇಲ್ಲ ಸರ್ ಅದು ಹಂಗಲ್ಲ ಸರ್ ಹಿಂಗೂ ಇದೆ ಅಂತ.
ಹ್ಮ್ ಹ್ಮ್
ಸೊ these things ಇದೆಯಲ್ಲ, ಈ ಥರದ ಲಿಟ್ರೇಚರ್ ಎಲ್ಲ ನನಗೆ ಬಹಳ ಇಷ್ಟ.
ಹೌದು
ಹಾಗಾಗಿ ಈ ಸ್ಕೂಲ್ ಡೇಸಲ್ಲಿ ಕಾಲೇಜ್ ಡೇಸಲ್ಲಿ ಏನು
ಹೌದು ಎಂಟು ಸಖಿಯರು ಸಿಕ್ಕಿರ್ಲಿಲ್ಲ.
ಬರೀ ಅದು ಡ್ರಾಮಾ ಕ್ಲಾಸಲ್ಲಿ ಕಲ್ಚರಲ್ ಆ್ಯಕ್ಟಿವಿಟೀಸು ಅದೆಲ್ಲ ಬಂದರೆ ನಾವು
ಹಾ,
ಒಳ್ಳೇದೇ ಬಿಡಿ, ಅಲ್ಲಿ ಸಿಕ್ಕಿಲ್ಲ ಅದಕ್ಕೆ ಈಗ ಸಿಕ್ಕಿದ್ದಾರೆ. ಅಲ್ಲಿ ಸಿಕ್ಕಿದ್ರೆ ಇಲ್ಲಿ ಸಿಗ್ತಿರ್ಲಿಲ್ಲ.
ಅಲ್ವಾ? ಅಂಡ್ ಅವ್ರೀಗ ಬರ್ತೀವಿ ಅಂದ್ರೆ ಅವರು ಬೇಡ ಬೇಡ ಅಂದ್ಬಿಡ್ಬೋದು.
ಹ್ಮ್
ನೋ ಆಂಟೀಸ್ ಅಂತ
ಏ
Of course, their aunties might know. Their aunties only.
ನೋಡಿ. ಆವಾಗ ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲಿ I was very popular, dance, mimicry and singing. ನನಗೆ ಸಿಂಗಿಂಗ್ ಫಿಕ್ಸು, ನಾ ಪ್ರೈಸ್ ಹಾಂ ಸೆಕೆಂಡು ಥರ್ಡು ಫಸ್ಟು ಯಾವುದೋ ಒಂದು ಪ್ರೈಸ್ ಫಿಕ್ಸ್.
ಹೌದು, ನಾನು ನೋಡ್ತಿದ್ದೆ. ಹಾ,
ಅದು ಬಿಟ್ಟರೆ ಸ್ಪೋರ್ಟ್ಸ್ ಅಷ್ಟೇ. ಬಟ್ ಈ ಶೋಚ್ ನಮಗೆ ನನಗೆ ಈ ಮ್ಯಾಥ್ಸು ಸೈನ್ಸ್ ಮಾತ್ರ ತಲೆಗೆ ಹೋಗಲಿಲ್ಲ ಅವರೇ. ಮೋಸ್ಟ್ಲಿ ದೇವರು ನಮ್ಮನ್ನು ಈ ಕಡೆ ಎಲ್ಲೋ ಕಳಿಸ್ಬೇಕು ಅಂತಿದ್ದ, ಸೊ ನಮ್ಗೆ ಅಲ್ಲಿ ಹೋಗಲಿಲ್ಲ.
ಒಳ್ಳೇದಾಯ್ತು. ಎಕ್ಸಾಕ್ಟ್ಲಿ, ಹೌದು. ಅಂದ್ರೆ ನಿಮ್ ರೂಟ್ ಕ್ಲಾರಿಟಿ ಸಿಗ್ಲಿ ಅಂತ ಆಗ್ಲೇ.
ನನಗೆ ಅವ ಹಾಂ ನನಗೆ ಅವಾಗೇನು ಅಷ್ಟು ಫ್ರೆಂಡ್ಸ್ ಅಂದರೆ ಹುಡುಗರೇ ಇದ್ರು ಜಾಸ್ತಿ. ಅದರಲ್ಲಿ ಒಂದಿಬ್ರು ಹುಡುಗಿರು, ಅವರು ಫ್ರೆಂಡ್ಸ್ ಥರನೇ, ಹುಡುಗರ ಥರನೇ ಹುಡುಗರ ಥರನೇ ಇರೋರು.
ಹಾ ಹಾ ಅಂಡ್ ಹುಡುಗರ್ ತರಾನೇ ಇರ್ತಾರೆ.
ಅಯ್ಯೋ ಯಾಕೋ ಗಣೇಶ ಯಾಕೋ ಹಿಂಗೆ ಮಾಡ್ತಿದ್ದೆ, ಅಯ್ಯ ಹಿಂಗೆ ಮಾಡೆ ನೀನು ಆ್ಯಕ್ಟಿವ್, ನಾನು ಹಿಂಗೆ ಮಾಡ್ತೀನಿ ಆ ಥರ.
ಓಕೆ ಸರ್, ಈಗ ಫಸ್ಟ್ ಶ್ರೀನಿವಾಸ ರಾಜು ಸರ್ದು ಕಾಲ್ ಬಂದಾಗ, ಫಾರ್ ಎಕ್ಸಾಂಪಲ್ ದಂಡುಪಾಳ್ಯದ ಡೈರೆಕ್ಟರ್ ಒಬ್ರು ಕಾಲ್ ಮಾಡ್ತಿದ್ದಾರೆ ಅಂದಾಗ, ಓಕೆ ಏನೋ ಒಂದು ಆಕ್ಷನ್ ಸಿನಿಮಾ ನನ್ಗೆ ಮಾಡಕ್ ಸಿಗುತ್ತೆ ಅಥವಾ ಏನೋ ಕ್ರೈಮ್ ರಿಲೇಟೆಡ್ ಇರಬಹುದು ಅಂತ ಅನ್ನಿಸ್ತಾ, ಅಥವಾ ನಿಮ್ ಫಸ್ಟ್ ಥಾಟ್ ಏನಿತ್ತು, ಹೇಗೆ?
ಹ್ಞೂ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ನನಗೆ ಶ್ರೀನಿವಾಸ ರಾಜು ಡೈರೆಕ್ಟ್ರು ಫೋನ್ ಮಾಡಿದ್ದಾರೆ, ಸರ್ ಕಥೆ ಹೇಳ್ಬೇಕಂತೆ ಅಂತ ಹೇಳಿದ್ರು.
ಓಕೆ
ಹೌದಾ, ಓಕೆ ಓಕೆ ಕೇಳೋಣ, ಇಂಟ್ರೆಸ್ಟಿಂಗ್ ಇರುತ್ತೆ, ಏನೋ ಬೇರೆ ಥರದೊಂದು ಟ್ರೈ ಮಾಡ್ತಿರ್ತಾರೆ ನನ್ನ ಹಾಕ್ಕೊಂಡು, ಓಕೆ ಸೂಪರ್ ಅಂತ ಅಂದ್ಕೊಂಡೆ.
ಹ್ಮ್ ಹಾ ಹ್ಮ್
ಆಮೇಲೆ ಕಥೆ ಹೇಳಿದ್ರು. ಅವಾಗ ಅನಿಸ್ತು ಇವ್ರು ನನ್ನ ಚೇಂಜ್ ಅಲ್ಲ, ಅವ್ರು ಚೇಂಜ್ ಮಾಡಿ ಚೇಂಜ್ ಆಗಕ್ಕೆ ಬಂದಿದ್ದಾರೆ ಅಂತ, ಅವರು ದಂಡುಪಾಳ್ಯದಿಂದ ಫ್ಯಾಮಿಲಿ ಡೈರೆಕ್ಟರ್ ಆಗಕ್ಕೆ ಬಂದಿದ್ದಾರೆ ಅಂತ.
ಓಕೆ
ಆಮೇಲೆ ನಂಗೆ ಪ್ರಾಮಿಸ್ ಮಾಡಿದ್ರು, ಸರ್ ಇದು ನನ್ನ ಫ್ಯಾಮಿಲಿ ಡ್ರಾಮಾ ಹಿಂಗೆ ಹೋಗ್ತೀನಿ, ಬಟ್ ನೆಕ್ಸ್ಟ್ ಇದೆಯಲ್ಲ ಸರ್ ಎರಡು ಮಿಕ್ಸ್ ಮಾಡಿ ಮಾಡ್ತೀನಿ ಸರ್ ನಾನು ಅಂತ.
ಹ್ಮ್
ಬಟ್
ಸೊ ನೆಕ್ಸ್ಟ್ ಅದಕ್ಕೂ ಆಲ್ರೆಡಿ ಮಾತಾಡ್ಕೊಂಡಿದ್ದಾರೆ.
ಹಾಂ
We discussed very long back.
Smiling.
very long back we discuss. But ನಿಮಗೆ as a director point of view ಅಂತ ಇರುತ್ತೆ ಒಬ್ಬ, ಓ ಈತ ಈ ಸಿನಿಮಾನು ಮಾಡಬಲ್ಲ, ಈ ಈ ಸಿನಿಮಾನು ಮಾಡಬಲ್ಲ ಅನ್ನೋದು ಇದೆಯಲ್ಲ, ಅದೇ ದೊಡ್ಡ ಕ್ರೆಡಿಟ್.
ಹ್ಮ್
ಆ ಥರ ಒಬ್ಬ ಡೈರೆಕ್ಟರ್ ಇದ್ದರೆ ನಿಮ್ಮ ಜೊತೆಲಿ, ಓಕೆ, ಆ್ಯಸ್ ಎ ಹೀರೋ ನಾನು ನನ್ನನ್ನು ಎಕ್ಸ್ಪ್ಲೋರ್ ಮಾಡ್ಕೋಬೋದು.
ಹೌದು, ತುಂಬಾ ವರ್ಸಟ್ಯಾಲಿಟಿ.
ನೋಡಿ, ಪೇಮೆಂಟ್ ಬರೋದು, ದುಡ್ಡು ಬರೋದು ಎಲ್ಲ ಓಕೆ ರೀ, ಇಲ್ಲ ಅಂತ ಹೇಳಲ್ಲ, ಎಲ್ಲ ಕಮರ್ಷಿಯಲ್ಲೇ.
ಹ್ಮ್
ಬಟ್ ಆ್ಯಸ್ ಎ ಆ್ಯಕ್ಟರ್ ಅಂತ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಕೊಡಬೇಕಲ್ಲ.
ಹಾ ಹಾ
ಅವ ಈ ಥರ ಒಬ್ಬ ಡೈರೆಕ್ಟ್ರು ಜೊತೆಯಲ್ಲಿ ಇದ್ದು ಇನ್ನೊಂದು ಇಬ್ಬರು ಸಿಕ್ಬಿಟ್ರೆ ನನಗೆ ಆರಾಮಾಗಿ ಇವ್ರ ಕೈಲೇ ಈ ಥರ ಒಂದು ಸ್ಕ್ರಿಪ್ಟ್ ಮಾಡೋಣ, ಈ ಥರ ಮಾಡೋಣ ಅಂತ ಹೋಗ್ಬೋದು. ಆ ವರ್ಸಿಟ್ಯಾಲಿಟಿ ಬೇಕು ಡೈರೆಕ್ಟರ್ಸ್ಗೆ.
ಹೌದು
ಆ್ಯಸ್ ಎ ಆ್ಯಕ್ಟರ್ ಅವಾಗ ನಾನು ನನ್ನ ಬೇರೆ ಬೇರೆ ಭಾಗನ, ಬೇರೆ ಬೇರೆ ಆಯಾಮನ ನಾನು ಕೂಡ ಎಕ್ಸ್ಪ್ಲೋರ್ ಮಾಡ್ಬೋದು, ಆರ್ ಟೆಸ್ಟ್ ಮಾಡ್ಬೋದು ನನ್ನನ್ನು ನಾನು ಆ್ಯಸ್ ಎ ಆ್ಯಕ್ಟರ್. ನೀವು ನೋಡಿ ಅಣ್ಣವ್ರದ್ದು ಫಿಲ್ಮ್ಗಳು ತೊಗೊಂಡ್ರೆ, ನೀವು ಅಣ್ಣವ್ರ ಫೋಟೋಗಳು ಒಂದು ಫ್ರೇಮಲ್ಲಿ ಹಾಕ್ಬಿಟ್ರೆ ನಿಮಗೆ ನೂರೈವತ್ತು ಇನ್ನೂರು ಐವತ್ತು ಫೋಟೋಗಳು, ಮುನ್ನೂರು ನಾನ್ನೂರು ಸಾವಿರಾರು ಎಕ್ಸ್ಪ್ರೆಷನ್ಗಳು ಸಿಗುತ್ತೆ.
ಹೌದು ಹೌದು, ಸೀರಿಯಸ್ಲಿ
ವಿಷ್ಣು ಸರ್ ತೊಗೊಂಡ್ರೆ ಹಂಗೆ ಸಿಗುತ್ತೆ. ಓಕೆ, ಅವಾಗ ಅಷ್ಟು ಫಿಲಮ್ಗಳು ಮಾಡ್ತಿದ್ರು, ಹಂಗಿತ್ತು, ಕಥೆಗಳು ಬೇರೆ ಬೇರೆ ಆಗ್ತಾಯಿತ್ತು.
ಬೇರೆ ಬೇರೆ.
ಬಟ್ ಇವತ್ತಿನ ಮಾರ್ಕೆಟ್ ಸ್ಥಿತಿ ಬೇರೆ ಇದೆ, ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಬೇರೆ ಇದೆ. ಸೊ ಹಾಗಾಗಿ ನಾವು ವರ್ಷಕ್ಕೆ ಎರಡು ಎರಡಂತೂ ಮಾಡಲೇಬೇಕು ಅಂತ ನನ್ನ ತಲೆಯಲ್ಲಿ.
ಹಾ,
ನಾನು ವರ್ಷಕ್ಕೊಂದು ಎರಡು ವರ್ಷಕ್ಕೊಂದು ನನ್ನ ಕೈಲಿ ಆಗಲ್ಲ, ನನ್ನ ಕೈಲಿ ಆಗಲ್ಲ, ಓಕೆ ಮಾಡೋಣ.
ಹಾ, ಓಕೆ,
ಬಟ್ ನನಗೇನು ಅಂದರೆ ಒಂದು ಕಲಾವಿದನಾಗಿ ಆ್ಯಸ್ ಎ ಆ್ಯಕ್ಟರ್ ಕೂಡ ಎಕ್ಸ್ಪ್ಲೋರ್ ಮಾಡಬೇಕು, ಅದ್ರ ಜೊತೆಯಲ್ಲಿ ಒಳ್ಳೊಳ್ಳೆ ಕೆಲಸನೂ ಮಾಡಬೇಕು, ಅದು ನಡಿಬೇಕು ಇದು ನಡಿಬೇಕು.
ಇವಾಲ್ವ್ ಆಗಬೇಕು.
ಸೊ ಆ ಥರದಲ್ಲಿ ಸ್ಕ್ರಿಪ್ಟ್ಗಳು ಕೂಡ ನಮ್ಗೆ ಸಿಗಬೇಕು, ಪ್ರೊಡಕ್ಷನ್ ಹೌಸ್ಗಳು ಕೂಡ ಇದ್ದರೆ we can explore our self. So ನೀವು ಈ ಸಿನಿಮಾ ನೋಡಿದಾಗ ಅನಿಸುತ್ತೆ, ಓಕೆ ಈ ಡೈರೆಕ್ಟ್ ಏನು ನಾನು ಇವತ್ತು ಹೇಳ್ತಿರೋದು, ಓಕೆ ಶ್ರೀನಿವಾಸ ರಾಜ್ ಅವರು ಓಕೆ ಕರೆಕ್ಟು ಅವತ್ತು ಹೀರೋ ನಮ್ಮ ಗಣೇಶ್ ಅವರು ಹೇಳಿದ್ದು ಅಂತ ಆ ಥರ ಮಾಡಿದ್ದಾರೆ ಇವರು.
ಹ್ಮ್ ಗಣೇಶ್ ಸರ್.
ನಿಮಗೆಲ್ಲೂ ಆ ಫ್ಲೇವರ್ ಅನಿಸಲ್ಲ, ಅದು ಅದು ಛಾಯೆ ಎಲ್ಲೂ ಇಲ್ಲ.
ಹ್ಮ್ ಹ್ಮ್
ಬಟ್ ಥ್ರಿಲ್ ಇದೆ ಸಿನಿಮಾಲಿ, ಥ್ರಿಲ್ ಒಂದು ಥ್ರಿಲ್ ಕೊಡ್ತಾ ಇರ್ತಾರೆ.
ಕರೆಕ್ಟ್. ಓ, ಅದು
ಏನು ಮಾಡ್ತಿದ್ದಾರೆ, ಏನು ಹೇಳ್ತಿದಾರಪ್ಪ ಇವರು ಅನ್ಸ್ತಾನೆ ಇರುತ್ತೆ.
ಹಾ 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 ಸರ್, ಎಲ್ಲಿಂದ ದಂಡುಪಾಳ್ಯ, ಎಲ್ಲಿಂದ ಕೃಷ್ಣಂ ಪ್ರಣಯ ಸಖಿ, ಹೇಗಿದು ಕನೆಕ್ಷನ್ ಹೇಗೆ?
ನನ್ನ ನನ್ನ point of view both are same for me cinemas.
Okay okay,
In fact that is my favourite genre, crime.
ಹಾ,
ನೋಡಿ ಹೆಂಗೆ ಹೇಳ್ತಾರೆ,
ಅಲ್ಲ
that is my
in fact that
ಅಂದರೆ
favourite.
ಅಲ್ಲ ಆ ಕಣ್ಣು ಬೇರೆ, in fact that is my favourite genre.
ಅಲ್ಲ ಏನಕ್ಕಂದರೆ the content itself is bloodshedded and violence and sex filled.
Correct. Hmm
ಅದನ್ನು ಟು ಹ್ಯಾಂಡಲ್ ವಿತೌಟ್ ವಲ್ಗ್ಯಾರಿಟಿ ಅದು very tough job when you composing.
ಹೌದು.
ಒಂಚೂರು ಇದಾದರೂ ಅಸಹ್ಯ ಅನಿಸುತ್ತೆ, people won't watch.
ಹ್ಮ್
That's very difficult task ಅದು ನಮಗೆ. So in that aspect, that genre when comes to ಇಲ್ಲಿ ಕೃಷ್ಣ ಪ್ರಣಯ ಸಖಿ, I decide I want do this kind of film. Ganesh sir ಆ ಫ್ಲೇವರ್ ಮಾಡಬೇಕಂದ್ರೆ I have some parameters before starting this script.
ಹ್ಮ್ hmm
Writing skills ಅದು ಬೇರೆ, ಬಟ್ ಆ್ಯಸ್ ಅ ಸಿನಿಮಾಗೆ we decide some things like colour formats ಆಗಲಿ, ಮ್ಯೂಸಿಕ್ ಆಗಲಿ, ಡೈಲಾಗ್ಸ್ ಆಗಲಿ. I had two versions ಇದು. First I had one version of very highly emotional version ಇತ್ತು.
ಹ್ಮ್ ಹ್ಮ್
ಒಂದು ಆ ವರ್ಷನ್ ಆಲ್ಮೋಸ್ಟ್ ಟೂ ಮಂತ್ಸ್ ಬರ್ತೀವಿ. Then suddenly I felt that ಈ version is good, but I don't want people to cry.
Okay,
Ganesh sir ಅಂದ ಕೂಡಲೇ there is a lot of
ಅದೊಂದು ಅದೊಂದು ಚಾಲೆಂಜ್ ಇವ್ರಿಗೆ.
ಹೌದು.
emotions ಇತ್ತು because
ಅಯ್ಯೋ how first ನಾನು ಫುಲ್ಲು ಎಲ್ಲ ಆಯಿತು, ಚೆನ್ನಾಗಿದೆ ಸರ್, ಅಂಡರ್ಲೈನ್ ಸ್ಕ್ರಿಪ್ಟ್ ಹೋಗ್ತಾ ಎಮೋಷನ್ಸ್ ಹೋಗ್ತಾ ಇದೆ, ಬಟ್ ನಿಮ್ಮ ಸ್ಕ್ರೀನ್ ಮೇಲೆ ಅನ್ಸುತ್ತೆ ಎಮೋಷನ್ ಇದೆ, ಎಮೋಷನ್ ಆಗ್ತಾ ಇದೆ ಅಂತ.
ಹ್ಮ್
ಆ ಹೀರೋಯಿನ್ ಪಾಯಿಂಟ್ ಆಫ್ ಅಲ್ಲಿ ಇದೆ, ಹೀರೋ ಪಾಯಿಂಟ್ ಆಫ್ ವ್ಯೂ ಅಲ್ಲೂ ಎಮೋಷನ್ಸ್ ಇದೆ.
ಹಾ,
ನಾನು ಹೇಳಿದೆ ಸರ್ ಎಲ್ಲೂ ಎಮೋಷ್ನಲ್ ಇದಿಲ್ಲ, ಹೀರೋ ಎಲ್ಲೂ ಏನು ಹೇಳ್ತಿಲ್ಲ ಅಂತ.
ಹೌದು, ಡೈಲಾಗ್ಸು.
ಹಾಂ ಇವ್ರು ಹೇಳಿದ್ರು ಸರ್ ಎಲ್ಲ ಅಳಲ್ಲ ಸರ್ ಲೈಫಲ್ಲಿ.
ಶ್ರೀನಿವಾಸ್ ಸರ್ ತರನ್ ಇರ್ತಾರೆ ಅಂತ.
ಕರೆಕ್ಟ್ ಹೇಳಿದ್ದಾನ ಸರ್?
ಹೌದು, ಎಲ್ರು ಎಕ್ಸ್ಪ್ರೆಸಿವ್ ಇರಲ್ಲ.
ಎಮೋಷನ್ಸ್ನ ಎಲ್ಲ ಕಣ್ಣಲ್ಲಿ ನೀರು ಹಾಕೊಂಡು ಹತ್ಕೊಂಡು ಅಂತ ಹೇಳಬೇಕು ಅಂತ ಏನಿಲ್ಲ ಸರ್. ನೀವು ನಮ್ಮ ಕ ಕ್ಯಾರೆಕ್ಟರ್ ಕೃಷ್ಣ ಏನಿದ್ದಾನೆ ಆ ಸ್ಟೈಲ್ ನನಗೆ ಹೇಳಿ ಸರ್. ಯಾಕೆ ಸರ್ ಅದು ಗಣೇಶ್ ಅವ್ರ ಹತ್ರನೇ ಪಿಕ್ಚರ್ ಹಿಟ್ ಆಗೋದಿಲ್ಲ, ಯಾಕೆ ಸರ್ ಅದು?
ಓಕೆ,
ನನಗೆ ಓಕೆ, ಈ ಪರ್ಸ್ಪೆಕ್ಟಿವ್ ಯೋಚನೆ ಮಾಡಿದ್ದಾರೆ ಡೈರೆಕ್ಟರ್, ಓಕೆ.
ಸೊ ನೀವು ಅಳಲ್ಲ ಇದ್ರಲ್ಲಿ?
ನೀವು ನೀವು ಸಿನಿಮಾ ನೋಡಿ, ನಾನು ಎಲ್ಲೂ ಹತ್ತಿಲ್ಲ, Not even ಒಂದು ಸಿಂಗಲ್ ಫ್ರೇಮ್.
No, not in a single.
ಅಳ್ಸಿದೀರಾ?
ಅದು ಅದು you watch it.
ನೀವು ನೋಡಿ, you watch it. ನನಗೆ ಹೋ ಹೌದಲ್ಲ, ಮ್ಯಾಜಿಕ್ ಅಲ್ಲ ಇದು ಅನಿಸ್ತು.
ಓಕೆ, ಓ nice.
Okay, so I use to tell my friends, acting is acting, ನಟನೆ ಅನ್ನೋದು ಹೇಗೆ ಅಂದರೆ ನಾವು ಅಳೋದಲ್ಲ, ನೋಡೋನು ಎಮೋಷನಲ್ ಆಗಬೇಕು, ನೋಡೋನ್ ಕಣ್ಣಲ್ಲಿ ನೀರು ಬರಬೇಕು.
ಹೌದು, ಅಲ್ಲಿರೋರು ಕರೆಕ್ಟ್.
ಸೊ ಅದನ್ನ ತಲೆಯಲ್ಲಿ ಇಟ್ಕೊಂಡು ಇಬ್ರು ಮಾಡಿದ್ವಿ. Acting is about not crying on screen.
Hmm hmm hmm
Okay, audience ನೋಡ್ತಿರ್ತಾರಲ್ಲ, ಅದು ಕನೆಕ್ಟ್ ಆಗ್ಬಿಟ್ಟು ಅವ್ರ ಕಣ್ಣಲ್ಲಿ ನೀರು ಬರಬೇಕು, ಅದು ಪರ್ಫಾರ್ಮೆನ್ಸ್ ನನ್ನ ಪ್ರಕಾರ.
ಹೌದು. ವಾವ್.
ಅದು the I'm saying about first version is highly emotional script about while this content should not serve with ಅಷ್ಟು emotional.
Hmm hmm
We have to humour tinge.
Okay,
Content ಅದು ಹೆಂಗಿದ್ರು ಇರುತ್ತೆ, but it has to be touch humour ಅನ್ನೋದು.
correct.
Then we wrote the second version with the humour, rom com. I want I decide make rom com only, but ಅದಕ್ಕೂ ಕಥೆಯಲ್ಲಿ ನೋಡಿದ್ರೆ ಅವ್ರನ್ನ ಇಟ್ಕೊಂಡು writers, they wrote that it's highly emotional.
Okay. Hmm hmm
ಅದು ಆಲ್ಮೋಸ್ಟ್ ತ್ರೀ ಹಂಡ್ರೆಡ್ ಪೇಜಸ್ ಏನೋ ಇತ್ತು whole thing. I kept aside and ಅದೇ ಇಟ್ಕೊಂಡು we give a humour touch.
Nice.
ಅದಕ್ಕೆ of course I told sir, need not to cry, sir. And even I don't like men to cry personally, of course.
Hmm
Don't, <laughs> sir is good at, because he whole Kannada he he performed that.
yeah hmm
But ಈ ಸಿನಿಮಾಗೆ ಅದು not required.
ಕೃಷ್ಣನಿಗೆ ಅವಶ್ಯಕತೆ ಇಲ್ಲ.
Sometimes even the outburst, uh, because I have seen uh, his, his, his films, Mungaru Malle ಆಗಲಿ, last Gaalipata two, when uh, entire cinema, when he comes into the car and the emotional, that's a, I felt the highlight of the scene, uh, entire cinema.
hmm hmm correct. ಹೌದು.
I never expected ಆ ಸೀನ್ ಇರುತ್ತೆ ಅಂತ. I become emotional, it's right ಅಂತ.
ಹ್ಮ್
So that's okay when that point, ಆ ಆ ಪಾಯಿಂಟ್ ಬಂದರೆ ಓಕೆ. ಬಟ್ ಈ ಸಿನಿಮಾ ಕಂಪ್ಲೀಟ್ ಜೋವಿಲಲ್ಲಿ ಇರಬೇಕು,
ಹ್ಮ್
ಈ ಸಿನಿಮಾಲ್ ಆ ಥರ ಎಲ್ಲೂ ಇಲ್ಲ,
ಒಂದು ಲೈವ್ ಇಲ್ಲ.
Okay,
but you will feel the emotion.
ಇದು the Reason ಏನಂದರೆ, last twenty twenty after ಅದೇ this Covid ಆದಮೇಲೆ people are not in jovial mood at all.
ಹೌದು, Correct.
Outside O T T platform, film theatres also filled with violence and ಅದೇ ಇದೆ, ಎವ್ರಿ ಎವ್ರಿವೇರ್ ಅದೇ ಇದೆ.
ಟ್ರೂ. ಹ್ಮ್
ನಾವು let us do it in musical rom com ಮಾಡೋಣ ಅಂತ I made it.
ಹ್ಮ್
ಅದು first aspect. And second, music. Music has to be, because musical ಇದ್ರೆ any cinema it will workout ಆಗುತ್ತೆ ಅಂತ.
hmm ನಾನು ಅದೇ ಕೇಳೋಣ ಅನ್ಕೊಂಡೆ ಗಣೇಶ್ ಸರ್ ಹತ್ರ. ಈಗ ಜನ ಚೇಂಜ್ ಕೇಳ್ತಾರ ಅನ್ನೋದಕ್ಕೆ ಒಂದು ಅವ್ರು ನಿಮ್ಮನ್ನ ಅಳ್ಸಿಲ್ಲ ಅಂತ ಹೇಳಿದ್ರು, ಇನ್ನೊಂದು ಎಲ್ಲೂ
ಅಲ್ಲ, ನಮ್ಮನ್ನು ಇಲ್ಲಿ ನನ್ನನ್ನು ಅಳಿಸಿಲ್ಲ ಅನ್ನೋದಕ್ಕಿಂತ ಸ್ಕ್ರಿಪ್ಟ್ ಡಿಮ್ಯಾಂಡೇ ಇರಲಿಲ್ಲ.
ಹ್ಮ್ ಓಕೆ, ಹಾ
ಲಾಸ್ಟ್ ನಲ್ವತ್ತು ನಿಮಿಷ ಸೆಕೆಂಡ್ ಹಾಫ್ ಸ್ಟಾರ್ಟ್ ಆದಮೇಲೆ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ.
Okay.
So last I think thirty thirty five minutes
Yeah, actually last thirty minutes ಯಾಕಂದರೆ other version of the first version of the script there is emotional content ಇತ್ತು.
ಹಾ ಹಾ.
Like the whole thing like crying
ಇನ್ನು ಒಂದು ತಿಂಗಳಿತ್ತು ಶೂಟಿಂಗಿಗೆ ನಮಗೆ.
ಹಾಂ, ಆಲ್ಮೋಸ್ಟ್ ಒನ್ ಮಂತ್ ಅದಿತ್ತು. That is there is twenty minutes
Really?
Seriously?
emotion it is there, but some I don't want to be project that.
okay. ಹಾ.
ಅದು ಬೇಕಾಗಿಲ್ಲ. People are not wishing and he did already does enough ಮಾಡಿದ್ದಾರೆ ಅವರು already.
okay. True.
So why again in the same format ಅಂತ
ಹ್ಮ್.
ಅಂತ ಇವರು ಬರ್ಬ ಸಿಗೋಣ ಅಂದ್ರೆ, ಸಿಗೋಣ ಸರ್ ಅಂದೆ.
I change the rom com.
ಬಂದರು, ಸರ್ ಈಗ ಈ ಥರ ಇದೆ, ಇದನ್ನು ನಾವು ಹ್ಯೂಮರಸ್ಗೆ ಹೋಗ್ಬಿಡೋಣ ಅಂತ. ಹೌದಾ, ಓಕೆನಾ, ಹಾಂ ಚೆನ್ನಾಗಿದಲ್ಲ ಇದು ಒಂಥರ ಹ್ಯೂಮರಸ್ಗೆ, ಬನ್ನಿ ಸರ್ ಕೂತ್ಕೊಳ್ಳೋಣ ಅಂಥೇಳಿ ಇವ್ರು ಇವ್ರ ರೈಟರ್ಸ್ ಜೊತೆ, ನಾನು ನನ್ನ ಜೊತೆ <laughs> ಏನು ಮಾಡ್ಬೋದು ಇದನ್ನ ಅಂತ. ನೀವು ನಂಬಲ್ಲ ಎಂಥೆಂಥ ಸೀನ್ ಮಾಡಿದ್ವಿ ಸರ್.
Wow
ಆ clap ಥಿಯೇಟ್ರಲ್ಲಿ, ನಿಜ ಹೇಳ್ತೀನಿ.
Of course,
wow okay.
And ಒಂದು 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 ಕ್ವಶನ್ ಮಾರ್ಕ್ ಬೇರೆ, ಕ್ಯೂ ಒಂದು ಕ್ಯೂ ಅಂಡರ್ಲೈನ್ ಒಂದು ಕ್ಯೂರಿಯಾಸಿಟಿ ಓಡ್ತಾನೆ ಇರುತ್ತೆ. ಈಗ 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 ಅವ್ನು ರೆಡಿ ಆಗ್ತಾನೆ, ಈಗೇನೋ ಹೇಳ್ತಾನೆ, ಈ ಎಲ್ಲೂ ಏನೂ ಹೇಳಲ್ಲ.
ಹಾ. ಅಯ್ಯೋ,
<laughs> ಸೊ ಅಷ್ಟು ನಿಮಗೆ ಒಂಥರ ತುಮುಲ ಅಂತೀವಲ್ಲ, ಕುತೂಹಲ, ತುಮುಲ, ಒಂಥರ ರೋಮಾಂಚನ ಎಲ್ಲ ಮಿಕ್ಸು ಅಲ್ಲಿ.
ಹೌದು. ವಾವ್.
ಆ last fifty I think thirty thirty five minutes
hmm.
ನನ್ನ Feel good movie ಜೊತೆಯಲ್ಲಿ ತುಂಬಾ ಬೇರೆ ಥರ ಮಾಡಿದ್ದೀವಿ ಅನ್ನೋದಕ್ಕಿಂತ ಖಂಡಿತವಾಗ್ಲೂ ನೋಡಿದವ್ರಿಗೆ ಬೇರೆ ಫೀಲ್ ಅಂತೂ ಕೊಟ್ಟೆ ಕೊಡ್ತೀವಿ ಈ
very feel good.
ಖಂಡಿತ.
ಸಿನಿಮಾಲಿ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನಮ್ಮ ಸಿನಿಮಾದ ಸಾಂಗ್ಸು ಆ್ಯಂಡ್ ಟೆಕ್ನಿಷಿಯನ್ಸು, ನಮ್ಮ ಕ್ಯಾಮ್ರಾಮ್ಯಾನು, ಸಿನಿಮಾಟೋಗ್ರಫರ್, ಎಡಿಟರ್, ಇವ್ರುಗಳು ಮಾಡಿರೋ ಕೆಲಸ ಆ್ಯಂಡ್ ಸಿನಿಮಾಲಿರೋ ಆ ಒಂದು ದೊಡ್ಡ ತಾರಾ ಬಳಗ, they ha everybody has given their best.
ಹ್ಮ್.
So ನಮ್ಮ ಸಿನಿಮಾ ಆಗಸ್ಟ್ ಹದಿನೈದಕ್ಕೆ ರಿಲೀಸ್ ಆಗ್ತಾ ಇದೆ. ಸೊ ದಯವಿಟ್ಟು ಎಲ್ಲ ಪ್ರೇಕ್ಷಕರು ಬಂದು ನೋಡಿ ಹರಸಿ ಹಾರೈಸಬೇಕು.
ಖಂಡಿತ ಸರ್. ಕೊನೆಯದಾಗಿ ಈಗ ನೀವು ಹೇಳಿದ ಹಾಗೆ ಆ, ಹಾಡುಗಳು, ಎಸ್ ಎಕ್ಸಾಕ್ಟ್ಲಿ, ನನಗೆ ಗೊತ್ತಾಯ್ತು.
ಗೊತ್ತಾಯ್ತಲ್ಲ ನಿಮಗೆ? ಹಾಂ,
<laughs> ಹಾಡುಗಳು ಹೇಗೆ ಅಂದ್ರೆ ಸರ್, ಎಲ್ಲರೂ ಹೇಳ್ತಾರೆ ಟ್ರೈಲರ್ ಅಥವಾ ಟೀಸರ್ ಬಿಟ್ರೆ ಅದೊಂದು ಇನ್ವಿಟೇಷನ್ ಕಾರ್ಡ್ ಅಂತ. ನನ್ಗನ್ಸೋದು ನಿಮ್ಮ ಎಲ್ಲಾ ಹಾಡುಗಳು ಆಲ್ರೆಡಿ ಇನ್ವಿಟೇಷನ್ ಕಾರ್ಡ್ ಅಲ್ಲ, ಅದ್ರ ಜೊತೆ ಗಿಫ್ಟ್ ಹ್ಯಾಂಪರ್ಸ್, ಬೆಳ್ಳಿ ತಟ್ಟೆ ಎಲ್ಲ, ಗೋಲ್ಡನ್ ಲೋಟ ಎಲ್ಲ ಕೊಟ್ಬಿಟ್ಟಿದ್ದೀರಾ ಅಂತ ಹೇಳಿ. ಅಂದ್ರೆ ಅಷ್ಟು ಆ, ಕರೀತಾ ಇದೆ ಸಿನಿ ಪ್ರೇಮಿಗಳನ್ನ ಅಂತ ಹೇಳಿ. ಟೀಸರು ಟ್ರೈಲರ್ ಬಿಡದೇ ಇರೋದಕ್ಕೆ ಏನಾದ್ರು ಪರ್ಟಿಕ್ಯುಲರ್ ರೀಸನ್ ಇದೆಯಾ?
Actually this thing audio release ಆಗೋದಕ್ಕೆ ಮುಂಚೆನೆ I told him it's very
hmm.
ಎಲ್ಲರೂ ಎಲ್ಲರೂ ಈ ಸಾಂಗ್ ರಿಲೀಸ್ ಆದಮೇಲೆ ನಾವು ಡಿಸೈಡ್ ಮಾಡಿದ್ವಿ, ಹಂಗೆ ಹಂಗಲ್ಲ, ಹಂಗಿಲ್ಲ.
long back. ಇಲ್ಲ,
ಅಲ್ಲ, ಮೊದ್ಲೇ.
ಯಾ, ಶೂಟಿಂಗ್ ನಡೀತಾ ಇರ್ಬೇಕಾದ್ರೆ We decided ನಾವು ಟ್ರೈಲರು ಟೀಸರ್ ಬಿಡೋದು ಬೇಡ ಅಂತ.
ಹ್ಮ್.
ಅದು ರಾಜು ಅವ್ರದ್ದೇ idea. Sir, I will not leave teaser and trailer sir sir ಅಂದೆ. ಗಣೇಶ್ ಸರ್ ಬೇಡ ಇದಕ್ಕೆ, ಎದಕ್ಕೆ ಎದಕ್ಕೆ ಟೀಸರ್ ಟ್ರೈಲರ್, ಸ್ವಲ್ಪ new thing will do no sir ಅಂತ ತಿಂಡಿ ಮಾಡ್ತಾ ಇದ್ವಿ.
ಅದಕ್ಕೆ ಓ. ಹಾ.
ನೀವು ಥಿಂಕ್ ನೀವಲ್ಲ, ಬಟ್ ಹಳೇದೇ, ಬಟ್ ಇವತ್ತಿಗೆ ಹೊಸದು ಅನ್ಸುತ್ತೆ ಅದು.
ಹಾ,
ಇನ್ವಿಟೇಷನ್ ಬೇರೆ ಥರ ಕೊಡೋಣ, ಒಂದು ಕುತೂಹಲ ಇರಲಿ ಅಂತ. ಬಟ್ ನೋಡಿ, ಅದು ಒಳ್ಳೇದಾಯ್ತಲ್ಲ, ತುಂಬ ಒಳ್ಳೇದಾಯ್ತಲ್ಲ ಅದು.
ಎಸ್, ತುಂಬಾ ತುಂಬಾ ಚೆನ್ನಾಗಾಯ್ತು.
ಸೊ ಅದು ಇವ್ರದ್ದೇ ಡಿಸಿಷನ್.
ಓಕೆ ಸರ್, ಕೊನೆಯದಾಗಿ ಆಗಸ್ಟ್ ಹದಿನೈದಕ್ಕೆ ಸಿನಿಮಾ ಬರ್ತಾ ಇದೆ. ಒಂದ್ ಕಡೆಯಲ್ಲಿ ಇಂಡಿಪೆಂಡೆನ್ಸ್ ಡೇ, ಇನ್ನೊಂದ್ ಕಡೆಯಲ್ಲಿ ಕೃಷ್ಣಂ ಪ್ರಣಯ ಸಖಿ. ಹಾಡುಗಳು ಎಷ್ಟು ಸೂಪರ್ ಹಿಟ್ ಆಗಿದೆಯೋ ಫಾರ್ ಶೋರ್ ಅಷ್ಟೇ ಒಳ್ಳೆ ಎಂಟರ್ಟೈನ್ಮೆಂಟ್ ಮೂಲಕ ಸಿನಿಮಾ ಬರ್ತಿದೆ ಅಂತ ನಾವು ಕೂಡ ಅನ್ಕೋತಿದ್ದೀವಿ. ಆಡಿಯನ್ಸ್ಗೆ ಏನು ಹೇಳ್ತೀರಾ ಕೊನೆಯದಾಗಿ?
Definitely August fifteenth please come with the family ಎಲ್ಲರೂ. Those five days it's a festive ಮೂಡಲ್ಲಿ ಇರುತ್ತೆ cinema.
hmm.
You never disappoint any point, any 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 ಇದರಲ್ಲಿ, because already audio five six five songs ಇಟ್ಟಾಗ ಇನ್ನೂ ಎರಡು ಸಾಂಗ್ ಇದೆ, ಅದು ಚೆನ್ನಾಗಿದೆ.
wow. ಹಾ.
ಸೊ ಸಾಂಗ್ಸು, ಸ್ಟೋರಿ ನಿಮ್ಗೆ ಡೆಫಿನೆಟ್ಲಿ ನೀವು the experience, ಇದಕ್ಕೆ ಮುಂಚೆ ಈ ಥರ journey you never experienced.
hmm
And Ganesh sir ಎಷ್ಟು ಆ್ಯಡೆಡ್ ಆಗಿದ್ದಾರೆ, because ಅಂದರೆ it looks very simple, but ನನಗೆ ಟೆಕ್ನಿಷಿಯನ್ಸ್ ಹೇಳ್ತಾರೆ, because my my back end technicians ಯಾವುದೊಂದು ಇದಕ್ಕೆ ಸರ್ ಇದು ಒನ್ ಐಡಿಯಾ ಟು ರೀಮೇಕ್ ಅಂದರೆ they straight away said sir don't do sir ಅಂತ, don't do remake sir, ಈ ಮ್ಯಾಜಿಕ್ ಮತ್ತೆ ಆಗಲ್ಲ ಅಂತ.
hmm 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 ಹ್ಮ್ ಹ್ಮ್ Wow.
Because he said it this kind of thing again ಮತ್ತೆ ನಿಮ್ಗೆ ಸೆಟ್ ಆಗೋದೇ ಕಷ್ಟ ಆಗುತ್ತೆ, straightly dub it the movie ಅಂತ.
ಹ್ಮ್
ಸೊ ನಾವು the music ಈ ಥರ ಹೋಗ್ತಿದ್ರೆ ನಾವು ಯಾ it's right ಅನಿಸುತ್ತೆ, because when I watch the film two days back, so all technicians said the same thing, sir dub ಮಾಡಿ sir cinema, it all other language ಹೋಗುತ್ತೆ cinema, because music is good, story is good, and particularly sir's performance, so everything it's it's looks new.
hmm hmm correct.
So ಹಂಗಾಗಿ ನಾವು ಈ situation definitely it entertains every audience.
Hmm
Please don't hesitate to come theatres.
Okay, August ಹದಿನೈದಕ್ಕೆ ಸಿನಿಮಾ ಬರ್ತಾ ಇದೆ. ಕೃಷ್ಣಂ ಪ್ರಣಯ ಸಖಿಯಲ್ಲಿ ಎಂಟು ಸಖಿಯರ ಜೊತೆ ನಮ್ಮೆಲ್ಲರ ಪ್ರೀತಿಯ ಸಖನನ್ನ ನೋಡೋದಕ್ಕೆ ನಿಜವಾಗ್ಲೂ ನಾವೆಲ್ಲರೂ ಕಾಯ್ತಾ ಇದ್ವಿ. Once again thank you so much ನಮ್ಮನ್ನ ಜಾಯ್ನ್ ಆಗಿದ್ದಕ್ಕಾಗಿ. Thank you Ganesh sir, thank you Srinivas sir.
Thank you, thank you very much, thank you, thank you, thank you.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಕೃಷ್ಣಂ ಪ್ರಣಯ ಸಖಿಯ ನಮ್ಮ ನಿರ್ದೇಶಕರು ಹಾಗೂ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಈ ಜರ್ನಿಯ ಬಗ್ಗೆ ತುಂಬಾನೇ ಆ, ಸಂಕ್ಷಿಪ್ತವಾಗಿ ಆದ್ರೂ ಅಷ್ಟೇ ಬ್ಯೂಟಿಫುಲ್ ಆಗಿ ಮಾತನಾಡಿದ್ದಾರೆ. ಆಗಸ್ಟ್ ಹದಿನೈದನೇ ತಾರೀಕು ಸಿನಿಮಾ ತೆರೆ ಮೇಲೆ ಬರ್ತಾ ಇದೆ. ಎಲ್ಲರೂ ಕೂಡ ಚಿತ್ರಮಂದಿರಕ್ಕೆ ತೆರಳಿ ಸಿನಿಮಾವನ್ನ ವೀಕ್ಷಿಸಿ ಅಂತ ಹೇಳ್ತಾ ನಾನು ಶಮೀರಾ ಬೆಳುವಾಯಿ ಈ ಸಂದರ್ಶನವನ್ನು ಇಲ್ಲಿಗೆ ಸಮಾಪ್ತಿಗೊಳಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ, ನಮಸ್ಕಾರ.